ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ವಿನಾಯಕ ದಾಮೋದರ ಸಾವರ್ಕರ್ ಜೀವನವನ್ನು ಆಧರಿಸಿ ಸ್ವತಂತ್ರ ವೀರ ಸಾವರ್ಕರ್ ಸಿನಿಮಾವನ್ನು ಬಾಲಿವುಡ್ನಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಈ ವರ್ಷದ ಆರಂಭದಲ್ಲಿ ತೆರೆ ಕಂಡ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹೇಳಿಕೊಳ್ಳುವಂತಹ ಯಶಸ್ಸನ್ನು ಪಡೆದಿಲ್ಲ. ಈ ಮಧ್ಯೆ ಆಸ್ಕರ್ ಪ್ರಶಸ್ತಿಗೆ ಈ ಸಿನಿಮಾ ಸಲ್ಲಿಕೆ ಆಗಿದೆ ಎಂಬ ಸುದ್ದಿ ಹರಿದಾಡಿದೆ. ಇದನ್ನು ಬಹುತೇಕರು ನಿಜವೆಂದೇ ನಂಬಿದ್ದರು. ಆದರೆ ಆ ಸುದ್ದಿಯ ಅಸಲಿಯತ್ತೇನು ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಸ್ನೇಹಿತರೆ, ಕೆಲ ದಿನಗಳ ಹಿಂದಷ್ಟೇ ಅಮೀರ್ ಖಾನ್ ಮತ್ತು ಕಿರಣ್ ರಾವ್ ಅವರ ಲಪತಾ ಲೇಡೀಸ್ ಸಿನಿಮಾವನ್ನು ಫಿಲ್ಮ್ ಫೆಡರೇಷನ್ ಆಫ್ ಇಂಡಿಯಾವು ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿತ್ತು. ಆದರೆ ಮಂಗಳವಾರ ಸ್ವತಂತ್ರ ವೀರ್ ಸಾವರ್ಕರ್ ಚಿತ್ರತಂಡ ಮಾಡಿದ ಎಡವಟ್ಟಿನಿಂದ ಎಲ್ಲರೂ ಗೊಂದಲಕ್ಕೀಡಾದ ಘಟನೆ ನಡೆದಿದೆ. ಅದೇನೆಂದರೆ, ಸ್ವತಂತ್ರ ವೀರ ಸಾವರ್ಕರ್ ಸಿನಿಮಾ ಕೂಡ ಆಸ್ಕರ್ ಪ್ರಶಸ್ತಿ ರೇಸಿಗೆ ಸಲ್ಲಿಕೆ ಆಗಿದೆ ಎಂಬ ಸುದ್ದಿ ಎಲ್ಲ ಕಡೆ ಹರಿದಾಡಿತ್ತು. ಆದರೆ ಅದರ ಅಸಲಿಯತ್ತೆ ಬೇರೆ ಇದೆ. ಸ್ನೇಹಿತರೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಚಿತ್ರತಂಡವು ನಮ್ಮ ಚಿತ್ರವನ್ನು ಅಧಿಕೃತವಾಗಿ ಆಸ್ಕರ್ಗೆ ಸಲ್ಲಿಸಲಾಗಿದೆ. ಈ ಗಮನಾರ್ಹ ಮೆಚ್ಚುಗೆಗಾಗಿ ಭಾರತೀಯ ಚಲನಚಿತ್ರ ಫೆಡರೇಷನ್ ಧನ್ಯವಾದಗಳು ಎಂದು ಪೋಸ್ಟ್ ಹಂಚಿಕೊಂಡಿತ್ತು. ಆದರೆ ಇದರ ಬಗ್ಗೆ ಫೆಡರೇಷನ್ಗೆ ಮಾಹಿತಿ ಇಲ್ಲ. ಅಲ್ಲದೆ ಭಾರತೀಯ ಚಲನಚಿತ್ರ ಫೆಡರೇಷನ್ ಮೂಲಕ ಈ ಸಿನಿಮಾವನ್ನು ಆಸ್ಕರ್ಗೆ ಕಳಿಸಿಯೂ ಇಲ್ಲ. ಈ ವಿಚಾರದ ಬಗ್ಗೆ ಭಾರತೀಯ ಚಲನಚಿತ್ರ ಫೆಡರೇಷನ್ ಅಧ್ಯಕ್ಷ ರವಿ ಕೊಟ್ಟಾರಕ ಅವರಿಗೆ ಕೇಳಿದಾಗ ಅವರು ನಕ್ಕು ಬಿಟ್ಟರಂತೆ. ಆ ಚಿತ್ರತಂಡದವರು ತಪ್ಪು ಮಾಹಿತಿ ನೀಡಿದ್ದಾರೆ. ನಾವು ಭಾರತದಿಂದ ಲಪತಾ ಲೇಡೀಸ್ ಸಿನಿಮಾವನ್ನು ಮಾತ್ರ ಆಸ್ಕರ್ಗೆ ಕಳಿಸಿದ್ದೇವೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಫಿಲ್ಮ್ ಫೆಡರೇಷನ್ ಆಫ್ ಇಂಡಿಯಾದ ಮೂಲಕ ಆಯ್ಕೆಗೊಂಡ ಒಂದು ಸಿನಿಮಾವನ್ನು ಮಾತ್ರ ಭಾರತದಿಂದ ಆಸ್ಕರ್ಗೆ ಕಳಿಸಲಾಗುತ್ತದೆ. ಈಗಾಗಲೇ ಅದು ಲಪತಾ ಲೇಡೀಸ್ ಎಂದು ಗೊತ್ತಾಗಿದೆ. ಹಾಗಂತ ಬೇರೆ ಯಾವ ಸಿನಿಮಾಗಳನ್ನು ಆಸ್ಕರ್ಗೆ ಕಳಿಸಲು ಸಾಧ್ಯವಿಲ್ಲವೇ? ಖಂಡಿತ ಸಾಧ್ಯವಿದೆ. ಆದರೆ ಅದಕ್ಕೂ ಫಿಲ್ಮ್ ಫೆಡರೇಷನ್ ಆಫ್ ಇಂಡಿಯಾಗೂ ಯಾವುದೇ ಸಂಬಂಧವಿಲ್ಲ. ವೈಯಕ್ತಿಕವಾಗಿ ಯಾರು ಬೇಕಾದರೂ ನೇರವಾಗಿ ತಮ್ಮ ಸಿನಿಮಾಗಳನ್ನು ಆಸ್ಕರ್ಗೆ ಕಳಿಸಬಹುದು. ಸ್ವತಂತ್ರ ವೀರ ಸಾವರ್ಕರ್ ಸಿನಿಮಾವನ್ನು ಕೂಡ ಹೀಗೆ ವೈಯಕ್ತಿಕವಾಗಿ ಆಸ್ಕರ್ ಪ್ರಶಸ್ತಿಗೆ ಸಲ್ಲಿಕೆ ಮಾಡಿದ್ದರೆ ಅದರಲ್ಲಿ ಯಾವುದೇ ಗೊಂದಲ ಇರುತ್ತಿರಲಿಲ್ಲ. ವಿಚಾರ ಹಂಚಿಕೊಳ್ಳುವಾಗ ಫಿಲ್ಮ್ ಫೆಡರೇಷನ್ ಆಫ್ ಇಂಡಿಯಾದ ಹೆಸರನ್ನು ಹೇಳಿದ್ದೇ ಇಷ್ಟೆಲ್ಲ ಗೊಂದಲಗಳಿಗೂ ಕಾರಣವಾಗಿದೆ. ಇನ್ನು ಈ ಹಿಂದೆ ರಾಜಮೌಳಿ ಅವರ RR ಸಿನಿಮಾವನ್ನು ಕೂಡ ಫಿಲ್ಮ್ ಫೆಡರೇಷನ್ ಆಫ್ ಇಂಡಿಯಾ ಆಸ್ಕರ್ಗೆ ಆಯ್ಕೆ ಮಾಡಿರಲಿಲ್ಲ. ಆದರೆ RR ತಂಡವೇ ನೇರವಾಗಿ ಆಸ್ಕರ್ಗೆ ತಮ್ಮ ಸಿನಿಮಾವನ್ನು ಸಲ್ಲಿಕೆ ಮಾಡಿತ್ತು. ಅದಕ್ಕೆಂದೇ ಸಾಕಷ್ಟು ಖರ್ಚುಗಳು ಬರುತ್ತವೆ. RR team ಈ ಆಸ್ಕರ್ ಪ್ರಯಾಣಕ್ಕೆ ಭರ್ತಿ 80 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣವನ್ನು ಖರ್ಚು ಮಾಡಿತ್ತೆಂಬ ಮಾಹಿತಿ ಇದೆ. ಒಂದು ವೇಳೆ ಸ್ವತಂತ್ರ ವೀರ್ ಸಾವರ್ಕರ್ ಸಿನಿಮಾ ಟೀಮ್ ಕೂಡ ರಾಜಮೌಳಿ ಅವರ ಐಡಿಯಾವನ್ನೇ ಫಾಲೋ ಮಾಡಿದರೂ ಅವರು 80 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣವನ್ನು ಖರ್ಚು ಮಾಡುತ್ತಾರೆ ಎಂಬ ಪ್ರಶ್ನೆ ಮೂಡಿದೆ. ಯಾಕೆಂದರೆ ಸ್ವತಂತ್ರ ವೀರ ಸಾವರ್ಕರ್ ಸಿನಿಮಾದ ಬಜೆಟೇ 20 ಕೋಟಿ ರೂಪಾಯಿಗಳಾಗಿದೆ. ಅಂದ ಹಾಗೆ ಈ ಸುದ್ದಿಯನ್ನು ಮೊದಲು ಹರಿಬಿಟ್ಟ ಸ್ವತಂತ್ರ ವೀರ್ ಸಾವರ್ಕರ್ ಚಿತ್ರದ ನಿರ್ಮಾಪಕ ಸಂದೀಪ್ ಸಿಂಗ್ ಇದೆಲ್ಲದರ ಬಗ್ಗೆ ಸ್ಪಷ್ಟನೆ ನೀಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.